ನೋಡ್ರಿ,
ಎಷ್ಟು ಜನಕ್ಕೆ ನೀವು ಮೆಡಿಸನ್ ಇಲ್ಲ ಅಂತ ಕಳ್ಸೋದು?
ನೋಡ್ರಿ, ಜನ ಇರೋದ್ ಕೊಡ್ತೀವಿ, ಇಲ್ದೇ ಇರೋದ್ ನಾವೇನು ಬಿ ಪಿ ಟ್ಯಾಬ್ಲೆಟ್ ಇಲ್ಲ ಅದು lab.
ನನ್ಗೆ ಇದು ಒಂದಾ ಇವ್ರದ್ದು?
ಇಲ್ಲಿ ಸಿಗೋದೇ ಇಲ್ಲ ಇವೆರಡು ಔಷಧಿ.
ಹೌದು.
ಇಲ್ಲಿ ಸಿಗೋದೇ ಇಲ್ಲ.
ಇಲ್ಲ ಐತಲ್ಲ ಸರ್, ಇದು ಸಿಕ್ಕಲ್ಲ ಇಲ್ಲಿ.
ಯಾವ್ದಮ್ಮ?
ಅವ್ರ ಕೊಂಚ ಮನೆ ಅದು ಇಲ್ಲ.
ಇಲ್ಲ ಕಣಮ್ಮ, ಇದು ಖಾಲಿ ಆಗಿದೆ, ಇದು ಬಂದಿಲ್ಲ, ಸ್ಟಾಕ್ ಇಲ್ಲ ಅದು.
ಸರ್, ಸರ್ಕಾರ ಕೊಡುತ್ತೆ, ಏನಕ್ಕೆ ಕೊಡಲ್ಲ? ಸರ್ಕಾರ ಬಜೆಟ್ ಕೊಡಲ್ವಾ? ಮೆಡಿಸನ್ ಯಾವಾಗ ಬಂದ್ರು ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನನ್ ಮುಂದೆ ನಾಲ್ಕು ಜನ ಹೋಗಿದ್ದಾರೆ ಸರ್ ಇವಾಗ.
ಸಪ್ಲೈ ಮಾಡ್ಬೇಕು ಸರ್, ಸರ್ಕಾರದಿಂದ.
ಸಪ್ಲೈ ಇಲ್ಲ ಅಂತ ಹೇಳ್ತಾ ಇರೋದು ನೀವು ಓವರ್ ಆಲ್.
ಎಲ್ಲ ಔಷಧಿ ಮಾಡಿ ಸರ್ ಅಂತ ಹೇಳ್ಬೇಕು ಸಿ ಎಂ ಸಾಹೇಬ್ರಿಗೆ ನಾನು.
ಹೌದು, ಹೌದು. ಮನೆ ಹೇಗತ್ತವು ये भी नहीं है खड़ो एक ಸರ್, ಇದು ಯಾವ್ದು ಔಷಧಿ ಇಲ್ವಾ? ಇದು ಇದಿಲ್ವಾ ನೋಡಿ ಇದು.
ಇವೆರಡು ಇಲ್ಲ ರೌಂಡ್.
ಹಾ?
ಇವೆರಡು ರೌಂಡ್ ಹಾಕಿರೋದು.
ಯಾವ್ದು ಇಲ್ವಾ ಔಷಧಿ ಇಲ್ಲಿ?
ಇವೆರಡು ಇಲ್ಲಪ್ಪ ರೌಂಡ್ ಹಾಕಿರೋದು.
ಹೌ- ಅಲ್ಲ, ಇವ್ರದ್ದು ಇಲ್ವಾ?
ಅವ್ರದ್ದು ಇಲ್ಲ. ನಾನ್ ನಾನು ಹೇಳ್ದೆ ಅದ್ ಬಿಟ್ಟು.
ಪ್ರಶ್ನೆ ಮಾಡ್ತಾ ಇರೋದು ನಾನು. ಪ್ರಶ್ನೆ ಮಾಡೋ ಹಕ್ಕು ನನ್ಗಿದೆ, ಆಯ್ತಾ?
ಇಲ್ಲ ಅಂತ ಕೊಟ್ಟಿರೋದು. ಬಿ ಪಿ ಮಾತ್ರೆನೂ ಇಲ್ಲ ಅಂತ ಮೇನ್ ಪೇಟ್ ಬೇಕು ಅಂಕು इसके गोलियां रहना सो बी पी के बी पी केस नहीं है.
ನೋಡ್ರಿ, ಬರೀ ಅವ್ರೇ ದೊಡ್ಡವ್ರು ನೋಡ್ಬಿಡಿ. ಕೊಡ್ತಾರೆ ಸರ್. ಸರ್, ನೀವು ಸಪ್ಲೈ ಮಾಡಿಸಿ, ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ.
ಎಲ್ರು ಬಡವರೇ ಬರೋದಿಲ್ಲಿ.
ಸರ್, ಒಬ್ರು ಕೇಳಿದಾಗಲೇ ಅದು ಪ್ರಾಬ್ಲಮ್ ಅರ್ಥ ಆಗೋದು. ಅವ್ರಲ್ಲಿ ಇಲ್ಲ ಅಂತಾರೆ, ಕಡಿಮೆ ಅವೈಲಬಿಲಿಟಿ ಇಲ್ಲ, ಸ್ಟಾಕ್ ಇರತ್ತೋ, ಅದೆಲ್ಲರಿಗೂ ಅನುಕೂಲ ಆಗುತ್ತೆ.
ತಾವು ಸರ್ ಇಲ್ಲಿ?
ನಾನು ಇಲ್ಲಿ ಸೀನಿಯರ್ ಟೆಕ್ನಿಕಲ್ ಆಫೀಸರ್ ವರ್ಕ್ ಮಾಡ್ತೇನೆ. ನಾನು ಸರ್ಕಾರಕ್ಕೆ ಬರ್ದಿದ್ದೀವಿ, ಈ ಲೆಟರ್ ಮೇಡಮ್ ಬರೆದ್ರೆ ಸಪ್ಲೈ ಮಾಡಲಿಲ್ಲ. ಬಿಡಿ ಸರ್, ಮಾಡಲಿ, ಎಲ್ಲರಿಗೂ ಅನುಕೂಲ ಆಗ್ತದೆ. ನಾಲ್ಕು ಜನ ಕೇಳಿದಾಗಲೇ ಇದ್ರ ಇಲ್ಲಿ ಪ್ರಾಬ್ಲಮ್ ಗೊತ್ತಾಗುತ್ತೆ ಸರ್. ಇವರು ಇವ್ರೊಬ್ರಿಗೆ ಕೇಳ್ತಲ್ಲ, ಎಲ್ಲರಿಗೂ ಅನುಕೂಲ ಆಗ್ತದೆ.
ನಾನು ನಾನೊಬ್ಬನ ಕೇಳ್ತಾ ಇಲ್ಲ ಸರ್, ನಾನು ಜನರು ಜನರಿಗೆ ಅನುಕೂಲ ಆಗ್ಲಿ ಅಷ್ಟೇ.
ನೀವು ತಪ್ಪು ನಾನು ಹೇಳ್ತಾ ಇಲ್ಲ ಸ್ವಾಮಿ. ನೀ- ನಾನು ಇವೆಲ್ಲ ಕೇಳಿ ಮಾಡಿ ಬಿಟ್ಬಿಟ್ಟಿದ್ದೀನಿ. ನಿಮ್ಮಿಂದ ಒಬ್ಬ ಕೇಳಿದ್ರೆ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ.
ಬಿ ಪಿ ಟ್ಯಾಬ್ಲೆಟ್ ಮತ್ತೆ ವಿಟಮಿನ್ ಅಂದ್ರಲ್ಲ, ವಿಟಮಿನ್ ಈಗ ಎರಡು ದಿವಸದಿಂದ ಖಾಲಿ ಆಯ್ತು.
ಹ್ಮ್.